ಇನ್ನೊಂದು ತಿಂಗಳು ಬಿಟ್ಟು ನೋಡಿ, ಸಿದ್ದರಾಮಯ್ಯನವರು ಡಿ ಕೆ ಅವರು ಇಬ್ಬರು ಹೊಡೆದಾಡ್ಬಿಡ್ತಾರೆ, ಬೀದಿ ನಾಟಕ ನಡೆಯುತ್ತೆ. ಚುನಾವಣೆ ಗೆಲ್ಸೋದ್ಕಿಂತ ಮೊದಲು ಇನ್ವೆಸ್ಟ್ಮೆಂಟ್ ಮಾಡಿರೋದೆಲ್ಲ ಡಿ ಕೆ. ಸಿದ್ದರಾಮಯ್ಯನವರು ಅವರು ವಯಸ್ಸಿನ ಬಲದಿಂದ, ಅವರಿಗಿರುವಂಥ ಹಿಡಿತದ ಬಲದಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಅವರು ಚೇರ್ನ ಬಿಟ್ಕೊಡ್ಬೇಕು ನವಂಬರಿಗೆ, ನವಂಬರಿಗೆ ಬಿಟ್ಕೊಡೋಕ್ಕಲ್ಲ. ಅದಕ್ಕೋಸ್ಕರ ಕುರುಬ್ರಿಗೊಂದು ಇವಾಗ ಒಂದು ದಾಳ ಹಾಕಿದ್ದಾರೆ, ಇವಾಗ ಎಷ್ಟಿಗೆ ಸೇರಿಸ್ತೀನಿ ಅಂತ. ಅಪ್ರಾಣ ಸೇರ್ಸೋಕ್ಕಾಗಲ್ಲ ಅದನ್ನು. ಈಗ ನಾವು ಸತ್ಯ ಹೇಳೋಕೆ ಈಗ ಅವರು ಸತ್ಯ, ಕುರುಬರಿಗೆ ಸತ್ಯ ಗೊತ್ತಿಲ್ಲ. ಇವ್ರು ಏನು ಮಾಡಿದ್ರೆ ಜಾತಿನ ಹಿಂಗೆ ಪೋಲರೈಸ್ ಮಾಡ್ತಾಯಿದ್ದಾರೆ.
ಸರ್, ಈಗ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂತ ಚಿಂತನೆ ಇದೆ. ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನ್ ಮಾಡಿರೋದಲ್ರಿ, ನಾನ್ ಮಾಡಿರೋದಲ್ಲ. ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. ಸಿ ಬಿಜೆಪಿ ಅವರು ಇದ್ದಾಗ್ಲೇನೆ ಕುರುಬ ಸಮಾಜನ ಎಸ್ ಟಿ ಸೇರಿಸ್ಬೇಕು ಅಂತ ಅವರೇ ಶಿಫಾರಸ್ ಮಾಡಿದ್ರು ಬಿಜೆಪಿ ಅವರು. ನಿಮ್ಗೆ ಗೊತ್ತಾದು?
ಅಲ್ಲ, ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದೇ ನಿಮ್ಗೆ ಗೊತ್ತೇ, ನಿಮ್ಗೆ ಗೊತ್ತೇನ್ರಿ ಅದು? ಓಲಿ ನಿಮ್ಗೆ ಗೊತ್ತಾದು ಯಾರು ಮಾಡಿ? ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಬಿಜೆಪಿ ಅವ್ರ ಕಾಲದಲ್ಲಿ ಅವ್ರು ಶಿಫಾರಸ್ ಮಾಡಿದ್ರು, ಗೊತ್ತಾಯ್ತಾ? ಅವ್ರು ವಾಪಸ್ ಕಳಿಸಿದ್ರ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡ್ಬೇಕು, ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕಷ್ಟೇ, ಗೊತ್ತಾಯ್ತಾ?
ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ನಿಮಗೆ ಯಾಕ್ರಿ ಕುರುಬರ ಕತೆ, ಕುರುಬರ ಚಿಂತೆ ನಿಮಗೆ ಯಾಕ್ರಿ? ಒಂಥರ ಮಾನಸಿಕವಾಗಿ ಸ್ಥಿಮಿತವನ್ನೇ ಕಳ್ಕೊಂಡು ಏನೇನೋ ತಡಬಡಿಸ್ತಾ ಇದ್ದೀರಲ್ರಿ. ಆ ಗೌರೀಶ್ ಅಕ್ಕಿ ಇವರು ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡು ನೀವು ಮಾತಾಡಿದ್ದೇನ್ರಿ? ಕುರುಬರಿಗೆ ಎಸ್ ಟಿ ಕೊಡೋಕ್ಕೆ ಸಿದ್ದರಾಮಯ್ಯನವರು ದಾರಿ ತಪ್ಪಿಸ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು, ಅದಕ್ಕೋಸ್ಕರವಾಗಿ ಎಸ್ ಟಿ ಕೊಡೋದಕ್ಕೆ ಮಾಡ್ತಾ ಇದ್ದಾರೆ, ಎಸ್ ಟಿ ಕೊಡೋದಕ್ಕಾಗುತ್ತಾ ಅಂತ ಹೇಳ್ತೀರಿ. ಸ್ವಲ್ಪನಾದರೂ ತಲೆಯಲ್ಲಿ ಬುದ್ಧಿ ಇರಬೇಕ್ರಿ ಪ್ರತಾಪ್ ಸಿಂಹ. ಇದೇ ಸಿದ್ದರಾಮಯ್ಯನವರು ಹೇಳಿದ್ದಾರೆ ನೋಡಿ, ಕುರುಬರ ಎಸ್ ಟಿ ಶಿಫಾರಸ್ ಮಾಡಿದ್ದು ಬಿಜೆಪಿ ಸರ್ಕಾರ, ನಾನಲ್ಲ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆಯ ಕ್ಯಾಬಿನೆಟಲ್ಲಿ ಬಸವರಾಜ ಬೊಮ್ಮಾಯಿಯವರು ಕೊನೆಯ ಕ್ಯಾಬಿನೆಟಲ್ಲಿ ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡೋದಕ್ಕೆ ಕುಲಶಾಸ್ತ್ರ ಅಧ್ಯಯನವನ್ನು ಅಂಗೀಕರಿಸಿದ್ರು. ಬಸವರಾಜ ಬೊಮ್ಮಾಯಿಯವರು ಕುರುಬರ ಎಸ್ ಟಿ ಮೀಸಲಾತಿಗೆ ಶಿಫಾರಸ್ ಮಾಡಿದ್ದು. ಸಿದ್ದರಾಮಯ್ಯನವರ ಅಧಿಕಾರಾವಧಿನಲ್ಲಿ ಜುಲೈ ಇಪ್ಪತ್ತನೇ ತಾರೀಕು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿರೋದು. ನೀವು ಪದೇ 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 ಕುರುಬರನ್ನೇ ಟಾರ್ಗೆಟ್ ಮಾಡ್ಕೊಂಡು ಕುರುಬರ ವಿಷಯ ಎತ್ತಲಿಲ್ಲ ಅಂದರೆ ನಿದ್ದೆ ಬರಲ್ಲ ನಿಮಗೆ, ನಿದ್ದೆನೇ ಬರಂಗಿಲ್ಲ. ಏನು ಮಾಡಿದ್ದಾರೆ ನಿಮಗೆ ಕುರುಬರು? ಏನು ಮಾಡಿದ್ದಾರೆ ನಿಮಗೆ? ನಿಮಗೆ ಒಂದು ಚೂರಾದರೂ ಪ್ರಜ್ಞಾವಂತಿಕೆ ಇದ್ದು, ನೀವು ಪತ್ರಕರ್ತರಂತೆ, ನೀವು ಜರ್ನಲಿಸಮ್ ಮಾಡಿದ್ದೀರಿ ಅಂತೀರಿ, ಹತ್ತು ವರ್ಷ ಸಂಸದರಾಗಿದ್ದೀರಿ, ಒಂದು ಚೂರು ಪ್ರಜ್ಞಾವಂತಿಕೆ ಇರಬೇಕ್ರಿ. ಇವತ್ತು ನೀವು ಪ್ರತಿನಿಧಿಸ್ತಾ ಇದ್ದೀರಲ್ಲ ಇದ್ದೀರಲ್ಲ ಕೊಡಗಲ್ಲಿ, ಕೊಡಗಲ್ಲಿ ಕುರುಬರು ಎಸ್ ಟಿನಲ್ಲೇ ಇರೋದು, ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಎಸ್ ಟಿನಲ್ಲೇ ಇರೋದು. ಅಷ್ಟೂ ಪರಿಜ್ಞಾನ ಇಲ್ಲ ಅಂತಂದರೆ ಯಾತಕ್ಕೋಸ್ಕರ ನೀವೆಲ್ಲ ಜನಪ್ರತಿನಿಧಿಗಳು? ಹಂಗೋ ನೀವು ಏನು ಇನ್ನೊಬ್ಬರದ್ದು ಅವಕಾಶಗಳನ್ನು ಕಿತ್ಕೊಂಡಲ್ವ ಬಂದಿರೋದು ನೀವು, ಎಲ್ಲರನ್ನೂ ವಿರೋಧ ಮಾಡ್ಕೊಂಡು. ಯಾವ ವಿಚಾರಗಳ್ರಿ, ಎಷ್ಟು ಪ್ರಕ್ರಿಯೆಗಳು ನಡೆದಿದೆ ಗೊತ್ತಾ? ಯಾತಕ್ಕೋಸ್ಕರವಾಗಿ ಈ ಸಮುದಾಯದ ಮೇಲೆ ಇಷ್ಟೊಂದು ಕಿಚ್ಚನ್ನು ಸಾಧಿಸ್ತಾ ಇದ್ದೀರಿ?
ಯಾತಕ್ಕೋಸ್ಕರವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಯಾವುದೇ ಕುಲಶಾಸ್ತ್ರ ಅಧ್ಯಯನ ಇಲ್ಲದೆ, ನಾನು ಪದೇ ಪದೇ ಕೋಟ್ ಮಾಡಿ ಹೇಳ್ತಾ ಇದ್ದೇನೆ, ಯಾವುದೇ ಕುಲಶಾಸ್ತ್ರ ಅಧ್ಯಯನ ಇಲ್ಲದೆ ಮಹಾರಾಷ್ಟ್ರ ಸೌರಾಷ್ಟ್ರ ಬಾರ್ಡ್ರಲ್ಲಿರುವಂತಹ ನಾಯ್ಕಡ ಜಾತಿ ಅಂತೇಳಿ ಒಂದು ಜಾತಿ, ಕಾಡು ಜನರವರು. ನಾಯಕಡ ಅಂತ ಕರ್ನಾಟಕದಲ್ಲಿರುವಂತಹ ನಾಯಕ ಸಮುದಾಯ, ವಾಲ್ಮೀಕಿ ಸಮುದಾಯ ಒಂದೇ ಅಂತೇಳಿ ಉಗ್ರಪ್ಪನವರು ದೇವೇಗೌಡರ ಸಹಕಾರದಿಂದ, ಚಂದ್ರಶೇಖರ್ ಅವರ ಸಹಕಾರದಿಂದ ನೇರವಾಗಿ ರಾಷ್ಟ್ರಪತಿ ವೆಂಕಟರಾಮನ್ ಅವರ ನೇರವಾಗಿ ಅಂಕಿತವನ್ನು ಹಾಕಿಸ್ಕೊಂಡು ಬಂದಿದ್ದಾರೆ. ಯಾವುದೇ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ. ಹಾಗಾದ್ರೆ ಈಗ ಮಾಡಿಸ್ತೀರಾ? ನಮ್ಮ ಮೊನ್ನೆನೂ ಅದನ್ನೇ ಕೇಳಿದ್ದೀನಿ. ಬಹಳಷ್ಟು ವಿಚಾರಗಳು ನಡೆದಿದ್ದಾರೆ. ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಅಂತೇಳಿ ನ್ಯಾಯವಾದಿಗಳು ಕೃಷ್ಣಾರವರು, ದೇವಮಿತ್ರ ಅವರು ವಾಲ್ಮೀಕಿ ಸಮುದಾಯದ ಐದು ಜಾತಿಗಳನ್ನ ಎಸ್ ಟಿಗೆ ಸೇರಿಸಿರೋದು ತಪ್ಪು ಅಂತೇಳಿ ಕೋರ್ಟ್ ಮೆಟ್ಟಿಲೇರಿದ್ರು, ಪ್ರತಿಭಟನೆ ಮಾಡಿದ್ರು, ಪ್ರೆಸ್ ಮೀಟ್ಗಳನ್ನ ಮಾಡಿದ್ರು. ಗೊತ್ತಿದೆಯಾ ನಿಮಗೆ? ಗೊತ್ತಿದೆಯಾ ನಿಮಗೆ? ವಿಚಾರಗಳನ್ನು ತಿಳ್ಕೊಂಡು ಮಾತಾಡ್ರಿ, ವಿಚಾರಗಳನ್ನು ತಿಳ್ಕೊಂಡು ಮಾತಾಡಿ. ಇದು ಒಬ್ಬ ಪತ್ರಕರ್ತ ಮಾಹಿತಿಗಳನ್ನು ಕಲೆ ಹಾಕಬೇಕು. ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು, ಅತಿ ದೊಡ್ಡದಾದಂತಹ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು, ಇವತ್ತಿನ ಕತೆ ಅಲ್ಲ ನಿಮ್ಮದು, ಇವತ್ತಿನ ಕತೆ ಅಲ್ಲ. ಕುರುಬರ ಸೀಟನ್ನು ಕಸಿಕೊ ಕಸ್ಕೊಂಡಂಥವ್ರು ನೀವು, ವಿಜಯಶಂಕರ ಸೀಟನ್ನು ಕಸ್ಕೊಂಡಿರುವಂಥವ್ರು ನೀವು. ನಿಜವಾಗಲೂ ವೀರ ಶೂರರೇ ಆಗಿದ್ರೆ ಹಾಸನದಲ್ಲಿ ದೇವೇಗೌಡರ ವಿರುದ್ಧ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ. ಅಲ್ಲಿ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡ್ಲಿಕ್ಕೆ ಹೋಗಿಲ್ಲ. ವಿಜಯ್ ಶಂಕರ್ ಅವರು ನಾನು ಸೋಲ್ತೇನೆ, ಅಲ್ಲಿ ರಾಜಕೀಯವಾಗಿ ನಾನು ಸೋಲ್ತೇನೆ ಅಂತ ಗೊತ್ತಿದ್ರು ಸಹ ಈ ಸ್ಥಾನವನ್ನು ನಿಮಗೆ ಬಿಟ್ಕೊಟ್ಟು ಹಾಸನಕ್ಕೆ ಹೋಗಿ ಸ್ಪರ್ಧೆ ಮಾಡ್ತಾರೆ. ಒಂದೂವರೆ ಲಕ್ಷ ಓಟನ ತಗೊಳ್ತಾರೆ. ಗೊತ್ತಿದೆಯಾ ನಿಮಗೆ? ಟಿಪ್ಪು ವಿಚಾರ ಬಂದಾಗ, ಕೊಡಗಿನಲ್ಲಿ ಟಿಪ್ಪು ವಿಚಾರ ಬಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀರಿ, ಕುರುಬರನ್ನ ಕೊಂದಿದ್ರೆ ಅಂತ ಹೇಳ್ತೀರಿ. ಪದೇ ಪದೇ ಕೋಟ್ ಮಾಡ್ತಾ ಇದ್ದೇನೆ ನಿಮಗೆ, ಪದೇ ಪದೇ ಕೋಟ್ ಮಾಡ್ತಾ ಇದ್ದೀನಿ. ನಿಮಗೆ ಮಾಹಿತಿನೂ ಇಲ್ಲ. ಒಂದು ಗ್ರಾಮ ಪಂಚಾಯಿತಿ ಮೆಂಬರ್ ಆಗೋದಕ್ಕೆ ನೀವು ಈಗ ಅರ್ಹರಲ್ಲ. ನೀವು ಯಾವುದೇ ಪಕ್ಷ ಸಂಘಟನೆ ಮಾಡಿಲ್ಲ, ಮಾಡಕ್ಕೂ ಬರಲ್ಲ. ಬರೀ ಲೂಸ್ ಟಾಕಿಂದ ಲೂಸ್ ಟಾಕಿಂದ ಲೂಸ್ ಟಾಕಿಂದ ಭಾರತೀಯ ಜನತಾ ಪಕ್ಷ ಮತ್ತಷ್ಟು ಅಲ್ಲಿ ಅದೇ ಇದು ಅಸ್ತಿತ್ವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ತಂದಿಡ್ತಾ ಇದ್ದೀರಿ. ನಿಮ್ಮ ನಡೆಗಳು ಗೊತ್ತಿಲ್ಲ ಅನ್ಕೊಂಡಿದ್ರಾ? ನಿಮ್ಮ ಏನೇನು ಮಾಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ ಅನ್ಕೊಂಡಿದ್ರಿ? ಭಾರತೀಯ ಜನತಾ ಪಕ್ಷದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಜನ ನಿಮ್ಮನ್ನು ವಿರೋಧ ಮಾಡ್ತಾರೆ? ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರುಗಳು ಎಷ್ಟು ಜನ ವಿರೋಧ ಮಾಡ್ತಾರೆ ನಿಮಗೆ?
ಎಲ್ಲರ ಎಲ್ಲರ ಜೊತೆಯಲ್ಲಿ ಎಲ್ಲರ ವಿಚಾರದಲ್ಲಿ ವೈರತ್ವವನ್ನು ಕಟ್ಕೊಂಡು ಏನು ಸಾಧನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಒಬ್ಬ ಒಬ್ಬ ಜನಪ್ರತಿನಿಧಿ, ಒಬ್ಬ ರಾಜಕಾರಣಿ, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿದ್ದಂಥವನು ಕೆಳಮಟ್ಟದಿಂದ ಕಟ್ಟಬೇಕಾಗಿ ಕಟ್ಟಿರುವಂಥವನಿಗೆ ಆ ಪಕ್ಷದ ಸಿದ್ಧಾಂತದ ಬಗ್ಗೆ ಗೊತ್ತಿರುತ್ತೆ, ಪಕ್ಷದ ವ್ಯಾಲ್ಯೂ ಗೊತ್ತಿರುತ್ತೆ. ನಿಮಗೇನು ಗೊತ್ತಿದೆ ರೀ? ನಿಮಗೇನು ಗೊತ್ತಿದೆ? ನೇರವಾಗಿ ಬಂದು ಒಬ್ಬ ಪತ್ರಕರ್ತ, ಪವಿತ್ರವಾದಂತಹ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಂಥವರು ನೇರವಾಗಿ ಬಂದು ನೇರವಾಗಿ ಯಾವುದೋ ಒಂದು ಏನು ಬಳಸ್ಕೊಂಡು ಬಂದು ಅವರ ಟಿಕೆಟನ್ನು ಕಸ್ಕೊಂಡು ನಾನು ಸಾಧನೆ ಮಾಡಿಬಿಟ್ಟೆ ಸಾಧನೆ ಮಾಡಿಬಿಟ್ಟೆ ಅಂತ ಹೋದ್ರಲ್ಲ, ಇದು ಸಾಧನೆನಾ ಇದು? ಕುರುಬರ ಎಸ್ ಟಿ ಬಗ್ಗೆ ನಿಮಗೇನ್ರಿ ಗೊತ್ತಿದೆ? ದಾಖಲೆಗಳು ಬೇಕೇನ್ರಿ ನಿಮಗೆ? ದಾಖಲೆಗಳು ಬೇಕಾ? ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಇವತ್ತು ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಚಿವರು, ಕಳೆದ ಬಾರಿ ಸಂಸದರು ಎಷ್ಟು ಪ್ರೋತ್ಸಾಹ ಕೊಟ್ಟರು ಗೊತ್ತಾ ನಮಗೆ? ಸ್ಮೋಕ್ ಬಾಂಬ್ ಸ್ಮೋಕ್ ಬಾಂಬ್ ಆಯ್ತಲ್ಲ, ನಿಮ್ಮ ಶಿಷ್ಯಂದರಿಗೆ ಕೊಟ್ಟು ಸ್ಮೋಕ್ ಬಾಂಬ್ ಮಾಡಿದ್ರಲ್ಲ ಪಾರ್ಲಿಮೆಂಟಲ್ಲಿ, ಹೊಸ ಪಾರ್ಲಿಮೆಂಟಲ್ಲಿ. ಅವತ್ತೊಂದು ದಿವಸ ನಾವು ಅಲ್ಲೇ ಇದ್ವಿ, ಅಲ್ಲಿ ಮೀಟಿಂಗ್ ಇತ್ತು, ನಮ್ಮ ಕಣ್ಣು ಮುಂದೆನೇ ಹಾದಿ ಹೋದ್ರಿ ನೀವು. ನಿಮ್ಮನ್ನು ನಾವು ಏನೂ ಕೇಳಲೇ ಇಲ್ಲ, ಯಾಕಂದರೆ ನಿಮ್ಮನ್ನು ನಾವು ಪರಿಗಣಿಸೇ ಇಲ್ಲ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸಿದ್ದರಾಮಯ್ಯನವರು ನೇರವಾಗಿ ಹೇಳಿದ್ದಾರೆ, ಇದನ್ನು ಶಿಫಾರಸ್ ಮಾಡಿದ್ದು ನಾವಲ್ಲ, ಭಾರತೀಯ ಜನತಾ ಪಕ್ಷದ ಬಸವರಾಜ ಬೊಮ್ಮಾಯಿಯವರು ಅಂತೇಳಿ. ಅವರಿಗೆ ಇಡೀ ಕುರುಬ ಸಮುದಾಯ ಬಸವರಾಜ ಬೊಮ್ಮಾಯಿ ಅವರಿಗೆ ಚಿರಋಣಿಗಳಾಗಿರ್ತೇವೆ. ಅರ್ಥ ಮಾಡ್ಕೊಳ್ಬೇಕು ಪ್ರತಾಪ್ ಸಿಂಹ. ಶ್ರೀವತ್ಸಾನೂ ಸಹ ಅದೇ ರೀತಿ ಹೇಳಿ ಕೊನೆಗೆ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕು ಪ್ರತಾಪ್ ಸಿಂಹ. ನಿಮಗೆ ರಾಜಕೀಯದಲ್ಲೂ ಬೆಳೆದು ಪ್ರಯೋಜನ ಇಲ್ಲ. ಆ ಲಕ್ಷ್ಮಣ್, ಮೈಸೂರಿನ ಕಾಂಗ್ರೆಸ್ ಪಕ್ಷದ ವಕ್ತಾರರು ಲಕ್ಷ್ಮಣ್ ನಿಮ್ಮನ್ನ ಯಾವ ರೀತಿ ಬೈತಾ ಇದ್ದಾರೆ. ಮೈಸೂರಿನ ಪತ್ರಿಕಾ ಏನೋ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ನಿಮ್ಮನ್ನ ಯಾವ ರೀತಿ ಬೈತಾ ಇದ್ದಾರೆ, ಚಾಲೆಂಜ್ ಹಾಕಿದ್ದಾರೆ. ನಿಮ್ಮ ವಿರುದ್ಧ ಯಾವ ಪುಸ್ತಕ ಬಿಡುಗಡೆ ಆಗ್ತಾ ಇತ್ತು ನಿಮ್ಮ ಏನು ವಿಚಾರಗಳ ಬಗ್ಗೆ, ಯಾಕೆ ಸ್ಟೇ ತಗೊಂಬಂದ್ರಿ? ಲಕ್ಷ್ಮಣ್ ಹೇಳ್ತಾ ಇದ್ದಾರಲ್ಲ, ಹನ್ನೊಂದು ಸ್ಟೇ ತಂದಿದೆಯಲ್ಲ ನಿನಗೆ, ಸ್ಟೇ ವಕೇಟ್ ಮಾಡು ನೋಡೋಣ ಅಂತ ಚಾಲೆಂಜ್ ಮಾಡ್ತಾರಲ್ಲ. ಆ ಚಾನಲಲ್ಲಿ ಕುತ್ಕೊಂಡು, ಯೂಟ್ಯೂಬ್ ಚಾನಲ್ ಕುತ್ಕೊಂಡು ಹೇಳ್ತೀರಿ, ಲಕ್ಷ್ಮಣ್ ಅವರ ಮನೆಯ ಮಕ್ಕ, ಅವ್ರ ಮಗಳನ್ನ, ಅವರ ಹೆಂಡತಿಯನ್ನ ಎಲ್ಲರನ್ನೂ ಕರಿತೀರಾ. ಇದು ರಾಜಕೀಯನ? ಇದು ರಾಜಕೀಯದ ಸನ್ನಡತನ ಇದು. ಯಾವ ವಿಚಾರ ಮಾತಾಡ್ತೀರಿ? ಯಾವ ವಿಚಾರ ಮಾತಾಡ್ತಾ ಇದ್ದೀರಿ? ನಿಮ್ಮ ಬಗ್ಗೆ ಅಷ್ಟೊಂದು ಅಷ್ಟೊಂದು ಗುಲ್ಲಾಯ್ತಲ್ಲ ಕಳೆದ ಚುನಾವಣೆಯಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಾದಿ ಬೀದಿನಲ್ಲಿ ಆಡಿಯೋಗಳು ಲೀಕ್ ಆಯಿತು, ವಿಡಿಯೋಗಳು ಲೀಕ್ ಆಯಿತು. ಇಷ್ಟೆಲ್ಲ ಆದರೂ ಸಹ ಮೈಸೂರಿನ ಜನ ಮೋದಿಯವರ ಮುಖ ನೋಡ್ಕೊಂಡು ನಿಮ್ಮನ್ನು ಮತ್ತೊಮ್ಮೆ ಗೆಲ್ಸಿದ್ರಲ್ಲ, ಉಳಿಸ್ಕೊಂಡ್ರ?
ಉಳಿಸ್ಕೊಂಡ್ರೇನ್ರಿ? ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ತಗೊಳ್ಳೋದಕ್ಕೆ ಯಾವ ಮಾನದಂಡ ಇತ್ರಿ ನಿಮಗೆ? ನಿಮ್ಮ ವಿಚಾರವನ್ನು ಕೇಳೋದಕ್ಕೆ ಹೋದಾಗ ಅವರು ವಿಲನ್ಗಳಾಗೋಗ್ತಾರೆ, ಅವರು ವಿಲನ್ಗಳಾಗೋಗ್ತಾರೆ. ಪ್ರತಾಪ್ ಸಿಂಹ ಅವರೇ, ನಾವು ನೇರವಾಗಿ ಸಮುದಾಯದ ಮೂಲಕ ನಿಮಗೆ ಬುದ್ಧಿವಾದವನ್ನು ಹೇಳ್ತೀವಿ ಅಂದ್ಕೊಳ್ಳಿ, ಅಥವಾ ಎಚ್ಚರಿಕೆಯನ್ನಾಗಲಿ ಕೊಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ಲೂಸ್ ಟಾಕ್ಗಳನ್ನು ಮಾತನಾಡಲಿಕ್ಕೆ ಹೋಗಬೇಡಿ ಈ ಸಮುದಾಯದ ಬಗ್ಗೆ. ಎಲ್ಲರಿಗೂ ಎಲ್ಲ ಜಾತಿಯ ಮೇಲೆ ಅಭಿಮಾನ ಇದ್ದೇ ಇರುತ್ತೆ. ಜಾತಿ ಇಲ್ಲದೆ ಭಾರತದಲ್ಲಿ ಯಾರೂ ಸಹ ಜೀವನ ಮಾಡೋಕ್ಕಾಗೋದಿಲ್ಲ. ನೀವು ಸಹ ಎಲೆಕ್ಷನ್ ಟೈಮಲ್ಲಿ ನಾನು ನನ್ನ ಜಾತಿಯವನು ಅಂತೇಳಿ ಜಾತಿ ಸಮಾವೇಶಗಳನ್ನು ನೀವು ಸಭೆಗಳನ್ನು ನೀವು ಮಾಡಿದ್ದೀರಿ. ನಮ್ಮ ಜಾತಿ ನಮಗೆ ಹೆಮ್ಮೆ. ಈ ಜಾತಿನಲ್ಲಿ ನಾವು ಹುಟ್ಟಿದ್ದೀವಿ, ಹಾಲು ಮತದಾಗಿ ಹುಟ್ಟಿದ್ದೀವಿ ಅಂತಂದ್ರೆ ನಾವು ಹೆಮ್ಮೆ ಪಡ್ತೀವಿ, ಎದೆ ತಟ್ಟಿ ಹೇಳ್ತೇವೆ ನಾವು ಕುರುಬರು ಅಂತೇಳಿ. ಅಂತಹ ಕುರುಬ ಸಮುದಾಯದ ಬಗ್ಗೆ ಪದೇ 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 ಟಾರ್ಗೆಟ್ ಮಾಡಿಕೊಂಡು ನಿಮ್ಮ ಏನೋ ನಿಮ್ಮ ತೆವಲಿಗೆ, ನಿಮ್ಮ ಬಾಯಿ ತೆವಲಿಗೆ ಈ ಸಮುದಾಯವನ್ನು ಬಳಸ್ಕೊಳ್ಳೋದು ಇಡೀ ಕರ್ನಾಟಕದಲ್ಲಿರುವಂಥ ಯಾವ ಕುರುಬರು ಸಹಿಸ್ಕೊಳ್ಳೋದಿಲ್ಲ. ಪ್ರತಾಪ್ ಸಿಂಹ ಅವರೇ, ನಾವು ನೇರವಾಗಿ ಹೇಳ್ತಾ ಇದ್ದೇವೆ, ರಾಜಕಾರಣ ಮಾಡ್ತೀರಾ ಮಾಡ್ಕೊಳ್ಳಿ, ರಾಜಕಾರಣ ಮಾಡಬೇಕಾ ಮಾಡ್ಕೊಳ್ಳಿ, ಆದರೆ ಈ ಸಮುದಾಯದ ಹೆಸರನ್ನು ಬಳಸ್ಕೊಳ್ಳೋದು, ಎಸ್ ಟಿ ಬಗ್ಗೆ ನಿಮಗೆ ಒಂದು ಕಿಂಚಿತ್ತು, ಒಂದೇ ಒಂದು ಕೂದಲಷ್ಟು ನಿಮಗೆ ಮಾಹಿತಿ ಇಲ್ಲ, ನಿಮಗೆ ಕೂದಲಷ್ಟು ಮಾಹಿತಿ ಇಲ್ಲ, ಗೊತ್ತಿದೆಯಾ ನಿಮಗೆ? ನೀವು ಮಾತಾಡ್ತೀರಿ, ದಾಖಲೆಗಳು ಬೇಕಾ ನಿಮಗೆ? ನಾವು ಯಾವತ್ತೂ ವಿರೋಧ ಮಾಡಿಲ್ರಿ. ತೊಂಬತ್ತೊಂದನೇ ಇಸ್ವಿನಲ್ಲಿ ವಾಲ್ಮೀಕಿ ಸಮುದಾಯ ಸೋದರ ಸಮುದಾಯ ಹೊರಗಡೆ ಬರ್ತಾ ಇದೆ ಅಂತಂದಾಗ, ನಮಗೆ ಸಿಕ್ಕಿಲ್ಲ ಅಂತಂದಾಗ ನಾವು ಸ್ವಾಗತ ಮಾಡಿದ್ದೀವಿ, ಇವತ್ತಿನವರೆಗೂ ಸ್ವಾಗತ ಮಾಡ್ತಾ ಇದ್ದೀವಿ. ನಾವು ಅನ್ಯಾಯ ಆಗಿದೆ, ನಾವು ಒಳಗಡೆ ಬರಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ ನಮಗೆ ಸಹಕಾರ ಕೊಟ್ಟಿದೆ, ಮುಂದೆನೂ ಕೊಡುತ್ತೆ. ಕುರುಬರು ಎಸ್ ಟಿ ಮೀಸಲಾತಿ ಪಟ್ಟಿ ಒಳಗಡೆ ಬಂದೇ ಬರ್ತಾರೆ, ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಸೇರ್ಪಡೆ ಆಗೇ ಆಗ್ತಾರೆ. ಅಖಂಡ ಕರ್ನಾಟಕದ ಕುರುಬರು ಎಸ್ ಟಿ ಪಟ್ಟಿಯಲ್ಲಿ ಸೇರ್ಪಡೆ ಆಗ್ತಾರೆ. ಸಂವಿಧಾನಬದ್ಧವಾಗಿ ಏನು ಮಾಡಬೇಕು ಎಲ್ಲವನ್ನೂ ಮಾಡ್ತೇವೆ. ಸರ್ಕಾರ ಏನಾದರೂ ಇದಕ್ಕೇನಾದರೂ ಮಾಡ್ತಾ ಅಂದ್ರೆ ಪ್ರತಿಭಟನೆ ರೂಪದಲ್ಲಿ ಇಳಿತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವಂತಹ ಏನು ಹಕ್ಕುಗಳಿದ್ದಾವೆ, ಸಂವಿಧಾನದ ಹಕ್ಕುಗಳು, ಆ ಹಕ್ಕುಗಳ ಮೂಲಕ ನಮ್ಮ ಹಕ್ಕನ್ನು ನಾವು ಪಡಿತೇವೆ. ಇಪ್ಪತ್ತೈದು ವರ್ಷ ನಾವು ಕಳ್ಕೊಂಡಿದ್ದೀವಿ ಮತ್ತು ನಾವು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಸಮುದಾಯ ಮುಗ್ಧ ಸಮುದಾಯ ಪ್ರತಾಪ್ ಸಿಂಹ ಅವರೇ, ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂಡಿದ್ದೀರಿ. ಲೂಸ್ ಟಾಕ್ಗಳನ್ನು ಮಾತಾಡಿ ಲೂಸ್ ಲೂಸ್ ಆಗಿ ಮಾತಾಡಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ಈಗ ಆಲ್ರೆಡಿ ಕಳ್ಕ ಕಳ್ಕೊಂಡ್ಬಿಟ್ಟಿದ್ದೀರಿ. ಹಿಂದೂವಾದಿ ಹಿಂದೂವಾದಿ ಹಿಂದೂವಾದಿ, ಲಕ್ಷ್ಮಣನ ಹೆಸರಿನಲ್ಲೇ ಹಿಂದೂ, ರಾಮನ ತಮ್ಮ ಲಕ್ಷ್ಮಣ, ಸಿದ್ದರಾಮ, ಎರಡು ದೇವರುಗಳು, ಈಶ್ವರ ಪ್ರದೀಪ್ ಈಶ್ವರ, ಉದಯ, ಇವರೆಲ್ಲರೂ ಹಿಂದೂಗಳಲ್ವಾ? ನಿಮ್ಮ ರಾಜಕೀಯ ಬಾಯಿ ಚಪಲಕ್ಕೆ ಯಾತಕ್ಕೋಸ್ಕರವಾಗಿ ಈ ರೀತಿಯಾಗಿ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದೀರಿ? ನಿಮಗೆ ಖಂಡಿತವಾಗಲೂ ಎಂ ಪಿ ಸೀಟು ಸಿಗಲ್ಲ, ಎಮ್ ಎಲ್ ಎ ಸೀಟು ಸಿಗಲ್ಲ, ಕೊನೆಗೆ ಜೆಡ್ ಪಿ ಟಿಕೆಟು ಸಿಗಲ್ಲ, ತಾಲೂಕ್ ಪಂಚಾಯತಿ ಟಿಕೆಟು ಸಿಗಲ್ಲ, ಗ್ರಾಮ ಪಂಚಾಯತಿ ಟಿಕೆಟು ಸಿಗಲ್ಲ, ಮೈಸೂರು ಕಾರ್ಪೊರೇಷನ್ ಟಿಕೆಟು ಸಿಗಲ್ಲ. ಇದೇ ರೀತಿ ಹೋದರೆ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಇದು ಭಾರತೀಯ ಜನತಾ ಪಕ್ಷದವರು ಇದನ್ನು ಸೂಕ್ಷ್ಮವಾಗಿ ಅರ್ಥಕೊಳ್ಬೇಕು. ಆ ಪಕ್ಷದಲ್ಲಿರುವಂಥವರಿಗೆ ಇವರ ವಿಚಾರವಾಗಿ ನಂಬಿಕೆ ಇಲ್ಲ. ದಿಢೀರಂತ ಬಂದು ದಿಢೀರಂತ ಸಂಸದರಾಗಿ ನಾನೇ ನಾನೇ ಏನೋ ಎಲ್ಲದಕ್ಕೂ ಮಿಗಿಲಾಗಿ ಅಂತ ಮಾತಾಡ್ಕೊಂಡು ಹೋಗಿರೋದ್ರಿಂದ ಇವರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ನಾನು ಅಂತಿಮವಾಗಿ ಹೇಳೋದು, ಸಮುದಾಯದಲ್ಲಿ ಇಂಥವರು ದಾರಿ ತಪ್ಪಿಸೋದಕ್ಕೋಸ್ಕರವಾಗಿ ಏನೇನೋ ಮಾತಾಡ್ತಾ ಇರ್ತಾರೆ. ಕುರುಬರ ಎಸ್ ಟಿ ಮೀಸಲಾತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಕೊನೆಯ ಕ್ಯಾಬಿನೆಟ್ನಲ್ಲಿ ಬಸವರಾಜ ಬೊಮ್ಮಾಯಿಯವರು ಶಿಫಾರಸು ಮಾಡಿದ್ದಾರೆ. ಜುಲೈ ಇಪ್ಪತ್ತಕ್ಕೆ ಕರ್ನಾಟಕದಿಂದ ಕೇಂದ್ರಕ್ಕೆ ಹೋಗಿದೆ. ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಒಂದಷ್ಟು ಜನ ಕುತಂತ್ರ ಮಾಡಿಕೊಂಡು, ಕುತಂತ್ರಿಗಳನ್ನು ಮಾಡಿಕೊಂಡು ಆಂತರಿಕವಾಗಿ ನಡೀತಾ ಇರುವಂತಹ ಸಭೆಗಳನ್ನು ಬಹಿರಂಗ ಮಾಡಿ ಮೀಡಿಯಾಗಳಿಗೆ ತಂದು ಕೊಟ್ಬಿಟ್ಟು ಈ ಕುರುಬರ ಮೇಲೆ ಏನು ಏನೋ ಅಪರಾಧ ಮಾಡಿಬಿಟ್ಟವ್ರ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗದೆ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಜಗದ್ಗುರುಗಳಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ರುದ್ರಣ್ಣ ಗುಲ್ಗುಳಿ ಅವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅವರಿಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದೀವಿ, ಅವರು ಮಾಡ್ತಾರೆ. ಸಮಯ ಬಂದಾಗ ಏನು ಮಾಡಬೇಕು ಏನು ಅಂತೇಳಿ ಸಮುದಾಯದ ಮುಂದೆ ಕನಕ ಟಿ ವಿಯ ಮೂಲಕ ನಾವು ಹೇಳ್ತೇವೆ. ಕನಕ ಟಿ ವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿ ವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.